ಹೇಳಿನೇ ಹಿಂಗಾಗೋದಷ್ಟೇ.
ಚುನಾವಣಾ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ವಿ ನಾವು. ಅಶ್ವಥ್ ನಾರಾಯಣ್, ಅಶ್ವಿನ್, ಸುದರ್ಶನ್, ಅಬ್ರಾಮ್, ರವೀಂದ್ರ ರಶ್ಮಿ ನಮ್ಮ ಜೊತೆಗಿದ್ದಾರೆ. ಬಹುತೇಕ ಚರ್ಚೆಯ ಕೊನೆ ಹಂತ ತಲುಪಿದ್ದೀವಿ. ಸರ್, ಏನು ಸಂದೇಶ ರವಾನೆ ಆಗಿರುವಂಥದ್ದು ಈ ಬಾರಿ ಏನು ಅಂತಂದ್ರೆ, ಒಂದು ನೋಡಿ, ಜೊತೆಗೆ ಜೊತೆಗೆ ಗೆಳೆಯರಿಲ್ಲದನ್ನು ಕೂಡ, ಅಂದ್ರೆ ನಿಮ್ಮ ಘಟಬಂಧನನ್ನು ಬ್ರೇಕ್ ಮಾಡ್ಕೊಂಡು ನಾವು ಹೋಗ್ತೀವಿ ಅನ್ನುವಂಥ ಸಂದೇಶ ಒಂದು ಕಡೆಗೆ ಆಯಿತು. ಇನ್ನೊಂದು ಕಡೆಗೆ ಇನ್ನೊಂದು ಸಂದೇಶ ರವಾನೆ ಆಗಿದೆ ಪಕ್ಕದ ರಾಜ್ಯದಲ್ಲಿ. ಅಂದ್ರೆ ನೀವು ಪರಂಪರಾನುಗತವಾಗಿ ಬಂದಿದೆಯಲ್ಲ ನಿಮಗೆ ಭ್ರಷ್ಟ ಭ್ರಷ್ಟ ಆಡಳಿತ, ಜೈಲಲ್ಲೇ ಇದ್ಕೊಂಡು ನಾನು ಅಲ್ಲಿಂದ ಮುಖ್ಯಮಂತ್ರಿ ಪದವಿಗೆ ನಾನು ಪ್ರಮಾಣವಚನ ಸ್ವೀಕರಿಸ್ತೀನಿ ಅಂತ ಘೋಷಣೆ ಹೊಡಿತಾರಲ್ಲ ನಾಯಕರು, ಅಂಥವ್ರಿಗೆ ಸರಿಯಾದಂಥ ಸಂದೇಶ ರವಾನೆ ಆಗಿದೆ.
ಇಲ್ಲ ಇಲ್ಲ, ಅದೆಲ್ಲ ಎಲ್ಲ ಸಂದೇಶ ಗಿಂದೇಶ ಸುಮ್ಮನೆ ಚರ್ಚೆಗಷ್ಟೇ. ನಿನ್ನೆ ಜೈಲಿಂದ ಹೊರಗೆ ಬಂದು ಜೈಲಲ್ಲಿದ್ದಾಗ ವಿರೋಚಿತವಾದ ಸ್ವಾಗತ ಸಿಗ್ತಾ ತಮಿಳುನಾಡಿನಲ್ಲಿ. ಮೊನ್ನೆ ತಾನೇ ಲೋಕಸಭಾ ಚುನಾವಣೆ ನರೇಂದ್ರ ಮೋದಿ ಅಲೆ ದೇಶಾದ್ಯಂತ ಇದ್ದಾಗ ಮೂವತ್ತೊಂಬತ್ತರಲ್ಲಿ ಮೂವತ್ತೇಳು ಸೀಟ್ ಆಕೆ ಪಕ್ಷ ಗೆಲ್ಲುತ್ತೆ. ನಾವು ಅದಕ್ಕೆಲ್ಲ ನಾವು ನಿಖರವಾಗಿ ಹಿಂಗೇನೆ ಅಂತ ಹೇಳಿದೆ, ಕಾಂಬಿನೇಷನ್ ಆಫ್ ಫ್ಯಾಕ್ಟರ್ಸ್.
ಅಲ್ಲ,
ಆದರೆ ಎಲ್ಲ ಒಂದು ಕಡೆ ಮಹಾರಾಷ್ಟ್ರದಲ್ಲಿ ಆಂಟಿ ಇದು ಆಂಟಿ ಇನ್ಕಂಬನ್ಸಿ, ಪ್ರಭುತ್ವ ವಿರೋಧಿ ಅಲೆ ಇತ್ತು. ಹದಿನೈದು ವರ್ಷ ಆದ್ಮೇಲೆ ಒಂದು ಬದಲಾವಣೆ ಬಯಸಿದ್ ಸಹಜ. ಆದರೆ ಅಲ್ಲಿ ಗುಣಾತ್ಮಕವಾದ ಬದಲಾವಣೆ ಬರುತ್ತೆ ಇಲ್ಲ ಕಾದು ನೋಡಬೇಕಾಗುತ್ತೆ. ಬಿಜೆಪಿ ಎಂಥ ನಾಯಕತ್ವವನ್ನು ಬೆಳೆಸುತ್ತೆ, ಅಲ್ಲಿ ಮುಖ್ಯಮಂತ್ರಿ ಮತ್ತು ಸಚಿವರುಗಳು ಅವರ ಕಾರ್ಯವೈಖರಿ ಮತ್ತು ವ್ಯಕ್ತಿಗತವಾದ ಚಾರಿತ್ರ್ಯ ಯಾವ ಥರ ಇರುತ್ತೆ ಅದ್ರ ಮೇಲೆ ಅವಲಂಬಿಸುತ್ತೆ. ಇನ್ನು ಮುಂದೆ ಬದಲಾವಣೆ ನಿಜಕ್ಕೂ ಬರಬೇಕು ಅಂತಂದ್ರೆ ಉಳಿದಂತೆ ಎಲ್ಲ ಸ್ಥಾಪಿತ, ನಾನು ಹೇಳಿದ್ನಲ್ಲ, ಅಲ್ಲಿರೋ ಎಲ್ಲ ಸ್ಥಾಪಿತ ಪಟ್ಟಭದ್ರರು ಕೂಡ ಮತ್ತೆ ಗೆದ್ದು ಬಂದಿದ್ದಾರೆ. ಅವರು ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಎಲ್ಲರೂ ಗೆದ್ದು ಬಂದಿದ್ದಾರೆ.
ನೀವು ಒಂದು ನೀವು ಒಂದು ಮಾತನ್ನ ಹೇಳಿದ್ರಿ ರಶ್ಮಿ ಅವರೇ, ಅದು ಗಮನಿಸಬೇಕಾದಂಥ ಸಂಗತಿ. ಬರೀ ಕೇಂದ್ರ ಕೆಲಸ ಮಾಡಿದಾರಲ್ಲ, ಅದನ್ನು ಸಮರ್ಥವಾಗಿ ಇಂಪ್ಲಿಮೆಂಟ್ ಮಾಡುವಂಥ ನಾಯಕರುಗಳು ಬೇಕು, ಅದನ್ನು ಜನರಿಗೆ ಮುಟ್ಟಿಸುವಂಥ ನಾಯಕರು ಬೇಕು ಅಂತ.
ಖಂಡಿತ. ಇವತ್ತು ನಾವು ನಾವು ಮೊನ್ನೆ ವಿಶಾಖಪಟ್ಟಣಂ ದುರಂತದಲ್ಲಿ ಚಂದ್ರಬಾಬು ನಾಯ್ಡು ಕೆಲಸ ಮಾಡ್ತಾರೆ ನಾವು ನೋಡ್ತಾ ಇದೀವಿ.
ಈಗ ಸದ್ಯಕ್ಕೆ ಸದ್ಯಕ್ಕೆ ಮಹಾರಾಷ್ಟ್ರದಲ್ಲಿ
ಒಂದು ಬಸ್ ತುಂಬಾ ಅಧಿಕಾರ ಕಟ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಠಿಕಾಣ ಹಾಕಿ ಬರೀ ರಿಹ್ಯಾಬಿಲಿಟೇಷನ್ ಅಲ್ಲ, ರೀಕನ್ಸ್ಟ್ರಕ್ಷನ್ ಆಫ್ ವಿಶಾಖಪಟ್ಟಣಂ, ಆ ಇಡೀ ಕೇಬಲ್ ವ್ಯವಸ್ಥೆಯನ್ನು ಬದಲಾಯಿಸ್ತಾ ಇದ್ದಾರೆ.
ಎಸ್
ಇದನ್ನ ಒಂದೊಂದು ಅವಕಾಶ ಅಂತ ಬಳಸ್ಕೊಂಡ್ಬಿಟ್ಟು ಆ ರೀತಿಯ ಒಂದು ಬದ್ಧತೆ ತೋರಿಸ್ತಾನೆ ಒಬ್ಬ ನಾಯಕನು ಜನ ನೋಡ್ತಾ ಇದ್ದಾರೆ. ಅದು ನಮ್ಮ ಸಿದ್ದರಾಮಯ್ಯನವ್ರಿಗೂ ಸಂದೇಶ, ಎಲ್ಲ ಮುಖ್ಯಮಂತ್ರಿಗಳು ಕೂಡ. ಯಾಕಂದ್ರೆ ಪ್ರತಿಯೊಬ್ಬರು Modi model Modi model Gujarat model ಅಂತಿತ್ತಲ್ಲ, ಅದಕ್ಕೆಲ್ಲ ಹೋಲಿಸ್ತಾರೆ. ಅಥವಾ ಚಂದ್ರಬಾಬು ನಾಯ್ಡು ಆಗ್ಬೋದು, ಅಥವಾ ಇವನ್ ನಿತೀಶ್ ಕುಮಾರ್ ಮಾಡೆಲ್ ಕೂಡ ಬಹಳ ಅದ್ಭುತವಾದ ಪವಾಡ ಅದು. ಅದೊಂದು ಅಂಧೇರ್ ನಗರಿ, ಒಂದು ಜಂಗಲ್ ರಾಜ್ಯ ಆಗಿದ್ದು ಬಿಹಾರ್ನ ಇವತ್ತು ಅತ್ಯುತ್ತಮ ಬೆಳವಣಿಗೆ ಪ್ರಗತಿ ದರ ಇರುವಂತಹ ರಾಜ್ಯ ಅಂತ ಅನಿಸ್ಬಿಟ್ಟಿದೆ ಬಿಹಾರ್. ಅವೆಲ್ಲ ನೋಡ್ತಾರೆ ಜನ. ಹಾಗಾಗಿ ತಾಳ್ಮೆ ಕಡಿಮೆ, ಗ್ರೇಸ್ ಪೀರಿಯಡ್ ಜಾಸ್ತಿ ಹೊತ್ತಿರೋದ್ರಲ್ಲಿ ಯಾರು ಅಧಿಕಾರಕ್ಕೆ ಬಂದ್ರು ಕೂಡ.
ಸರ್ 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 ನನ್ನ ನನ್ನ ಪ್ರಶ್ನೆ ಪೂರ್ಣ ಆಗಲಿಲ್ಲ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಇವರಿಗೆ ಇವರೇ ಇವರ ಕಡೆಯವರೇ ಮುಖ್ಯಮಂತ್ರಿ ಆದರೂ ಕೂಡ ಯಾರಾಗ್ತಾರೆ? ಫಡ್ನೀಸ್ ಅವರನ್ನು ಬಿಟ್ಟರೆ ಮತ್ತಿನ್ಯಾವ ಬೇರೆ ನಾಯಕರಂತ ಸಮರ್ಥ ನಾಯಕರು ಯಾರು ಕಾಣ್ತಾ ಇಲ್ಲ.
ಅದು ನನಗನ್ನಿಸ್ತಾ ಇದೆ ನಿತೀಶ್ ನಿತಿನ್ ಗಡ್ಕರಿ ಅವರು ಆಗಲೇ ನಿರಾಕರಿಸಿದ್ರು ಕೂಡ ನಾಯಕತ್ವ ನಿತಿನ್ ಗಡ್ಕರಿಗೆ ಬರುತ್ತೆ ಅನ್ಕೊಂಡು. ಯಾಕಂದ್ರೆ ಅಡ್ಮಿನಿಸ್ಟ್ರೇಟಿವ್ ಎಕ್ಸ್ಪೀರಿಯನ್ಸ್, ಪೊಲಿಟಿಕಲ್ ಎಕ್ಸ್ಪೀರಿಯನ್ಸ್ ದೃಷ್ಟಿಯಿಂದ ಅವ್ರು ಹಿಂದೆ ಮಹಾರಾಷ್ಟ್ರ ಬಿಜೆಪಿ ಘಟಕದ ಅಧ್ಯಕ್ಷರಾಗಿದ್ರು. ಆಮೇಲೆ ಆ ಮೈತ್ರಿ ಸರ್ಕಾರದಲ್ಲಿ ಲೋಕೋಪಯೋಗಿ ಸಚಿವರಾಗಿ ಬಹಳ ಅದ್ಭುತವಾದ ಕೆಲಸವನ್ನು ಮಾಡಿದ್ರು.
ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದರು.
ಮಹಾರಾಷ್ಟ್ರದ ತೊಂಬತ್ತು ಪರ್ಸೆಂಟ್ ಗ್ರಾಮಗಳಿಗೆ ಆಲ್ ವೆದರ್ ಪಕ್ಕಾ ಟಾರ್ ರೋಡ್ಸ್ ಅಲ್ಲದೆ ನಲವತ್ನಾಲ್ಕು ಜಾಗತಿಕ ಗುಣಮಟ್ಟದ ಎಕ್ಸ್ಪ್ರೆಸ್ ಹೈವೇಗಳನ್ನು ಮಾಡಿದ್ರು ಆ ಆ ಸಂದರ್ಭದಲ್ಲಿ. ಅದಕ್ಕೇನೆ ವಾಜಪೇಯಿ ಅವರು ಪ್ರಧಾನಮಂತ್ರಿ ಗ್ರಾಮೀಣ ಸ ಗ್ರಾಮ ಸಡಕ್ ಯೋಜನೆ ಇವ್ರನ್ನೇ ನಿರ್ದೇಶಕರಾಗಿ ಮಾಡಿದ್ರು ಆರಂಭದಲ್ಲೇ, ಅದ್ರ ಮುಖ್ಯಸ್ಥರನ್ನು ಇವರಾಗಿ ಮಾಡಿದ್ರು.
ಸೊ ಇವ್ರಿಗೆ ಇವ್ರಿಗೆ ಒಲಿಬೋದು ಅಂತ.
ನಿತಿ ಆಮೇಲೆ ನಿತಿನ್ ಗಡ್ಕರಿ ಬಗ್ಗೆ ಇನ್ನೊಂದು ವಿಚಾರ ನಿಮ್ಗೆ ಗೊತ್ತಿಲ್ಲ, ವಿದರ್ಭದ ನಾಗ್ಪುರ್ನಲ್ಲಿ ಭಾರತದ ಅತಿ ದೊಡ್ಡ ಕಾರ್ಗೋ ಏರ್ಪೋರ್ಟ್ ಇದೆ, international
ಓಕೆ,
I think they're going to go for a young leader, Ranganath, in Maharashtra.
cargo airport, ಅದು ಎಲ್ಲೂ ಇಲ್ಲ. ಆ ಥರದ ಕೆಲವು ಸಾಮರ್ಥ್ಯ ಇರೋದ್ರಿಂದ ಬಹುಶಃ ಅದು ನಿತಿನ್ ಗಡ್ಕರಿಗೆ ಮಹಾರಾಷ್ಟ್ರದ ನಾಯಕತ್ವ ಸಲ್ಲಬಹುದು.
ಅಲ್ಲ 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 ಇಲ್ಲ ಇಲ್ಲ ಯುವಕರಿಗೆ ಹೋಗ್ಬೋದು
ಬಾರಿ ಯಂಗ್ ಲೀಡರ್ ಹೋಗ್ಬಿಟ್ರು ಕಷ್ಟ ಆಗುತ್ತೆ.
ತೀರಾ ಅನನುಭವಿಗಳು ಕೊಡೋ ಸ್ಥಿತಿಯಲ್ಲಿ ಇದು ಮೈತ್ರಿ ಸರ್ಕಾರ ಆಗಿರೋದ್ರಿಂದ ಯಾರಾದ್ರೂ ಒಬ್ಬರು ಅನುಭವಸ್ಥರಿಗೆ.
You need to have ಈಗ ಇವರು ತೀರೋದ್ರಲ್ಲ, ಅವ್ರ ಮಗಳು, she is also an aspirant. ಅವ್ರು ಏನೇ ಇರಲಿ, ಗೋಪಿನಾಥ್ ಮುಂಡೆ ಅವರು, ಸಿ ಮೆಚುರಿಟಿ ಬೇಕು.
ಸುದರ್ಶನ್ ಜಿ, ಇದು ಇದು ಈ ರಿಸಲ್ಟ್ ರಿಸಲ್ಟ್ ಕೊಟ್ಟಿರುವಂತ ಸಂದೇಶ ಏನು?
ಜನ ಬದಲಾವಣೆಯನ್ನು ಬಯಸಿದ್ದಾರೆ. ಸೊ ಹಾಗಾಗಿ ಅದೇ ಸಂದೇಶ. ಪ್ರಜಾಪ್ರಭುತ್ವದ ಬ್ಯೂಟಿ ಏನಪ್ಪಾ ಅಂತ ಹೇಳಿದ್ರೆ ಬದಲಾವಣೆ.
ಸರ್, ಈಗ ಒಂದು ಆತ್ಮಾವಲೋಕನ ಮಾಡ್ಕೊಳ್ಳುವಂತ ಒಂದು ಸಂದರ್ಭ ಅಂತ
ಖಂಡಿತ ಮಾಡ್ಕೋಬೇಕಾಗುತ್ತೆ. ಯಾರು ನಷ್ಟಕ್ಕೊಳಗಾಗಿದ್ದಾರೆ, ಯಾರಿಗೆ ಅನಾನುಕೂಲ ಆಗಿದೆ, ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಮತ್ತು ಜನರ ನಿರೀಕ್ಷೆ ತಕ್ಕನಾಗೆ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ ಅನ್ನುವಂಥ ಸಂದೇಶವನ್ನ, ಒಂದು ಕಾಶನ್ ಅನ್ನ ಜನರು ಮಾಡಿದ್ದಾರೆ.
ಇಲ್ಲಿ ತನಕ ಇಲ್ಲಿ ತನಕ ನಾವೇನೇ ಚರ್ಚೆ ಮಾಡ್ತಾ ಇದ್ವಿ, ಚರ್ಚೆ ಸಂದರ್ಭದಲ್ಲಿ ಹೇಳ್ತಾ ಇದ್ವಿ ನಾವು, ಪ್ರಾದೇಶಿಕ ಪಕ್ಷಗಳೇ ಮೇಲ್ಗೈ ಸಾಧಿಸ್ತಾ ಹೋಗ್ತಾ ನೋಡ್ತಾ ಇರೋ ನೆಕ್ಸ್ಟ್ ಎಲ್ಲ ಕಡೆಗೆ ಅಂತ. ಆದ್ರೆ ಈಗ ಸ್ವಲ್ಪ ಟ್ರೆಂಡ್ ಬದಲಾಗ್ತಾ ಇದೆ. ಮತ್ತೆ ಸರ್ ಸರ್ ಬನ್ನಿ ಸರ್,
ಅತ್ಯಂತ ಚಿಂತನಶೀಲ ನಾಯಕರಾಗಿರೋ ನೀವು ನೋಡಿ, ಕಾಂಗ್ರೆಸ್ ಮತ್ತೆರಡು ರಾಜ್ಯಗಳನ್ನ ಕಳ್ಕೊಂಡ್ಬಿಡ್ತು, ಮಹಾರಾಷ್ಟ್ರ ಮತ್ತು ಹರಿಯಾಣ. ಈಗ ತಾನು ಆಂಧ್ರ ಪ್ರದೇಶ, ತೆಲಂಗಾಣವನ್ನು ಕಳ್ಕೊಂಡಿದೆ. ಈ ಕೇವಲ ಕರ್ನಾಟಕ, ಕೇರಳ ಮತ್ತು ಅಸ್ಸಾಂ. ಕರ್ನಾಟಕ ಮತ್ತು ಅಸ್ಸಾಂನಲ್ಲಿ ಮಾತ್ರ ಸ್ವತಂತ್ರವಾಗಿ ಕಾಂಗ್ರೆಸ್ ಸರ್ಕಾರ ಇದೆ, ಕೇರಳದಲ್ಲಿ ಮೈತ್ರಿ ಸರ್ಕಾರ. ಇದು ನಿಮ್ಮ ರಾಷ್ಟ್ರೀಯ ನಾಯಕತ್ವ ಕೂಡ ಇದು ಒಂದು ಆತ್ಮಾವಲೋಕನ ಅಷ್ಟೇ ಅಲ್ಲ,
ಖಂಡಿತ ಮಾಡ್ಕೋಬೇಕಾಗುತ್ತೆ.
ನಿಜ.
ಬಟ್ ಆಸಾಮಲ್ಲೂ ನೀವು ನೋಡಿದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಅಲ್ಲಿ ಔಟ್ ಆಫ್ ಫೋರ್ಟೀನ್ ಸೀಟ್ಸ್ ಬರೀ ಮೂರೇ ಸೀಟ್ ಬಂದಿರೋದು ಕಾಂಗ್ರೆಸ್ಗೆ.
ಅಲ್ಲೂ ಅಲ್ಲೂ
ನಿಜ.
So literally speaking pan India I think Congress ಸ್ವಲ್ಪ ಎಚ್ಚರ ಆಗಬೇಕು
ಸರ್. ಮತ್ತೆ ಮತ್ತೆ ರಾಷ್ಟ್ರೀಯ ಪಕ್ಷಗಳ ಮೇಲೆ ಕೇಳ್ತಾ ಇವೆ, ಆದ್ರೆ ಆ ಸಂದೇಶ ರವಾನೆ ಆಗಿಲ್ವಾ ಸರ್?
ಖಂಡಿತ ಖಂಡಿತ. ಈಗ ಒಂದು ಮಹಾರಾಷ್ಟ್ರದ ಚುನಾವಣೆ ನೋಡಿದ್ರೆ ಮಹಾರಾಷ್ಟ್ರ ಮತ್ತು ಹರಿಯಾಣದ ಈ ರೀಜನಲ್ ಪೊಲಿಟಿಕಲ್ ಪಾರ್ಟೀಸ್ಗೆ ಎಲ್ಲೋ ಒಂದು ಕಡೆ ಹಿನ್ನಡೆ ಆಗಿದೆ. ಈ ಜನ ಬದಲಾವಣೆ ಜೊತೆಯಲ್ಲಿ ನ್ಯಾಷನಲ್ ಪಾರ್ಟಿನ ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಇವನ್ ಕಾಂಗ್ರೆಸ್ ಸೋತಿದ್ರು ಸಹ ಅಲ್ಲಿ ಕಳೆದ ಚುನಾವಣೆಗೂ ಲೆಕ್ಕ ಇದಕ್ಕೆ ಲೆಕ್ಕ ಹಾಕೊಂಡಾಗ ಇವತ್ತು
ವರ್ಚಸ್ವಿ ನಾಯಕರು ಎಲ್ಲಿರ್ತಾರೆ ಆ ಪಕ್ಷನ ಗೆಲ್ಸಿದ್ದಾರೆ
ಬರ್ತಾರೆ. ಆಮೇಲೆ ಜೊತೆನಲ್ಲಿ ಸರ್
ಸದ್ಯಕ್ಕೆ ನಿಮ್ ಬಿಜೆಪಿಗೆ ಒಬ್ಬ ವರ್ಚಸ್ವಿ ನಾಯಕ ಸಿಕ್ಕಿದ್ರೆ ಬಿಜೆಪಿನ ಗೆಲ್ಸಿದ್ದಾರೆ. ಜಯಲಲಿತಾನ ಸೋಲ್ಸೋಕ್ ಸಾಧ್ಯ ಇಲ್ಲ, ಮಮತಾ ಬ್ಯಾನರ್ಜಿನ ಸೋಲ್ಸೋಕ್ ಸಾಧ್ಯ ಇಲ್ಲ ಅಷ್ಟು ಸುಲಭವಾಗಿ ನವೀನ್ ಪಟ್ನಾಯಕ್ ಸೋಲ್ಸೋಕ್ ಸಾಧ್ಯ ಇಲ್ಲ ಮೋದಿ ಅಲೆ ಕೂಡ ನವೀನ್ ಪಟ್ನಾಯಕ್ ಅಲೆನ ಏನು ಮಾಡಕ್ಕಾಗ್ಲಿಲ್ಲ ಅಲ್ಲಿ ಗಟ್ಟಿ ನಾಯಕರು
ಸರ್. ಇರ್ಬೋದು ಸರ್. ಸರ್. ಇಲ್ಲ ಅಂತಾನೆ ಇಲ್ಲ, ತಮಿಳ್ ತಮಿಳ್ನಾಡು ತಮಿಳ್ನಾಡು ರಾಜಕಾರಣ ಇದೆಯಲ್ಲ, ಅದು ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಅದು ಬದಲಾವಣೆ.
ಭರವಸೆ ಮೂಡಿಸೋ ನಾಯಕರು ಯಾವ ಪಕ್ಷದಲ್ಲಿದ್ರೆ ಅವ್ರನ್ನ ಗೆಲ್ಲಿಸ್ತಾರೆ.
ಇಲ್ಲ ಸರ್. ಜೊತೆಗೆ ಈ ಕಳೆದ ಲೋಕಸಭೆ ಚುನಾವಣೆಯಿಂದ ಜನ ದೇಶದಲ್ಲಿ ಬದಲಾವಣೆ ಅನ್ನುವಂಥದ್ದು ಕಂಡು ಬರ್ತಾ ಇದ್ದಾರೆ. ನೀವೇನೇ ಮಾಡಿ, ಎಷ್ಟೇ ಇದು ಮಾಡಿ, ಜೊತೆಗೆ ಈ ಕರಪ್ಷನ್ಸ್ ಮತ್ತೆ ಡೆವಲಪ್ಮೆಂಟ್ಸ್ ಇವೆರಡನ್ನು ಯೋಚನೆ ಮಾಡ್ತಾರೆ.
ಈಗ ಬಿಡಿ, ಮುಂದಿನ ಮುಂದಿನ ಚುನಾವಣೆ ಅದು ಪಶ್ಚಿಮ ಬಂಗಾಳ, ನಂತರ ಜಮ್ಮು ಕಾಶ್ಮೀರ್.
ಜಮ್ಮು ಕಾಶ್ಮೀರ್ ಸ್ಟ್ರಾಟಜಿ ಮಾಡ್ತಾರೆ ಸರ್.
ಪಶ್ಚಿಮ ಬಂಗಾಳ ಇಲ್ಲ
ಈಗ ಆಲ್ರೆಡಿ ಇಲ್ಲ, ವೆಸ್ಟ್ ಬೆಂಗಾಲ್
ಬೇಡ, ಇದೆ,
ಜಾರ್ಖಂಡ್ ಇದೆ, ಜಾರ್ಖಂಡ್ ಮತ್ತು ಜಮ್ಮು ಅಂಡ್ ಕಾಶ್ಮೀರ್.
ಜಮ್ಮು ಅಂಡ್ ಕಾಶ್ಮೀರ್
ಇನ್ನೊಂದು ವರ್ಷದಲ್ಲಿ ಇದೆಯಾ?
ಇಲ್ಲ ಇಲ್ಲ, ವೆಸ್ಟ್ ಬೆಂಗಾಲ್ ಇನ್ನೂ ಇದೆ ಸರ್, ಟೈಮ್ ಇದೆ.
ಒಂದು ವರ್ಷದಲ್ಲಿ ವೆಸ್ಟ್ ಬೆಂಗಾಲ್ ಇದೆ,
ಇನ್ನು ಎರಡೂವರೆ ವರ್ಷ.
ಓಕೆ ಓಕೆ ಜಾರ್ಖಂಡ್ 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 ಪಶ್ಚಿಮ ಬಂಗಾಳ ಬಿಡಿ. ಸೊ ಅಂತೂ ಒಂದು ಒಂದು ದೊಡ್ಡ ಸಂದೇಶ ತುಂಬಾ ಸ್ಪಷ್ಟವಾಗಿ
ಡೆಫಿನೆಟ್ ಆಗಿ ಕಾಂಗ್ರೆಸ್ ಮುಕ್ತ ಭಾರತ ಎರಡನೇ ರೌಂಡ್ ಸಾಬೀತಾಗಿದೆ.
ಅಲ್ಲ, ಬಂದಿರುವಂತ ಸೀಟ್ಗಳು ನೋಡಿದ್ರೆ ಕಾಂಗ್ರೆಸ್ ಮುಕ್ತ ಭಾರತ ಅಂತ ಅನ್ಸುತ್ತೆ ಸರ್ ನಿಮಗೆ?
ಇಲ್ಲ ಸರ್, ನಾವು ನಲವತ್ತಾರು ಸೀಟ್ ಇದ್ದಿದ್ದು ನೂರ ಇಪ್ಪತ್ತಾರು ಬಂದಿದೀವಲ್ಲ ಸರ್.
ಬಯಸಬಾರ್ದು.
ತಪ್ಪು.
ನಲವತ್ತಾರು ಸೀಟ್
ಅದು ಪ್ರಜಾಪ್ರಭುತ್ವ ವಿರೋಧಿ. ಯಾವ ಪಕ್ಷ ನಿರ್ನಾಮ ನಿರ್ನಾಮ ಆಗಬಾರ್ದು.
ನಿರ್ನಾಮ ಅಂತಲ್ಲ,
ಆ ಕುಟುಂಬ ಮುಕ್ತ ಕಾಂಗ್ರೆಸ್ ಬರ್ಲಿ ಅಂತ ನಮ್ಮ ಆಶೆ.
ಹೇಳಿ ಸರ್.
ನೋಡಿ, ನೀವು ಎಲ್ಲ ಹೇಳಿಕೆಗಳಿಗೂ ಕೂಡ ಒಂದು ಇತಿಮಿತಿ ಇರಬೇಕಾಗತ್ತೆ. ಜನರು ಒಂದು ಬದಲಾವಣೆಯನ್ನು ಬಯಸಿದ್ದಾರೆ, ಆ ಬದಲಾವಣೆಯನ್ನು ಅವರು ಜವಾಬ್ದಾರಿ ಅಂತ ತಗೊಳ್ಬೇಕಾಗತ್ತೆ. ನಾವು ಎಚ್ಚರಿಕೆ ಅಂತ ಹೇಳಿ ನಾವು ತಗೊಳ್ಬೇಕಾಗತ್ತೆ. ಕಾಂಗ್ರೆಸ್ ಮುಕ್ತ ಭಾರತ ಇದು ಭ್ರಮೆ. ನಿಮ್ ನಿಮ್ಮ ನೀವು ತಲೆ ಕೆಳಗೆ ಮಾಡಿದ್ರು ಕೂಡ ನೀವು ಕಾಂಗ್ರೆಸ್ ಮುಕ್ತ ಭಾರತವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ವಾಜಪೇಯಿ ಬಿಜೆಪಿ ಇದ್ದಾಗ ಎರಡೇ ಸೀಟ್ ಬಂದಿತ್ತು.
ಏರುಪೇರುಗಳಾಗಿದ್ದಾವೆ. ಸುಮ್ಮನೆ ಹೇಳಿಕೆ ಕೊಡಕ್ಕೆ
ಫಸ್ಟ್ ಫೇಸ್ ಅಲ್ಲಿ ಆಯ್ತು, ಸೆಕೆಂಡ್ ಫೇಸ್ ಅಲ್ಲೂ ಆಗಿದೆ. ಫಸ್ಟ್ ಫೇಸ್ ಅಲ್ಲಿ ಆಯ್ತು, ಸೆಕೆಂಡ್ ಫೇಸ್ ಅಲ್ಲೂ ಆಗಿದೆ.
ಅದಕ್ಕೆ ನಾನು ಕಾಷನ್ ಮಾಡಿದ್ದು ಕಾಂಗ್ರೆಸ್ಗೆ you should gear up ಅಂತ ಹೇಳಿದ್ದು. ಈ ಕಾಂಗ್ರೆಸ್ ಮುಕ್ತ ಭಾರತ ಅಂತ ಅವ್ರು ಹೇಳಿದ್ರು I do not fully agree, ಅದು ಆಗಬಾರ್ದು. ರೇಷ್ಮೆ ಅವರು ಹೇಳಿದಂಗೆ it is not suppose to happen. But ನೀವು ನೋಡಿದ್ರೆ ಹತ್ತು ಸ್ಟೇಟ್ ಅಲ್ಲಿ ಝೀರೋ, ಹತ್ತು ಸ್ಟೇಟ್ ಅಲ್ಲಿ ಝೀರೋ ನಿಮ್ದು. ಇನ್ನ ಎಂಟು ಸ್ಟೇಟ್ ಅಲ್ಲಿ ಥರ್ಡ್ ಪೊಸಿಷನ್. ಆ ಥರ್ಡ್ ಪೊಸಿಷನ್ ಅಲ್ಲಿ ಎಂಟು ಸ್ಟೇಟ್ ಸೇರಿ ನಿಮಗೆ ಪಾರ್ಲಿಮೆಂಟ್ ಅಲ್ಲಿ ಹದಿನಾರು ಸೀಟ್ ಇರೋದು. So which means literally eighteen states are
ಅಂದ್ರೆ ಯಾರು ಮುಕ್ತ ಮಾಡೋದಲ್ಲ, ನೀವೇ ಮುಕ್ತವಾಗ್ತಾ ಇದೀರಲ್ಲಿಂದ ಅಂತ ಹೇಳಿ ಅಂತ ಅವ್ರು ಹೇಳ್ತಿರೋದು.
Added two more to that. ಈಗ
ಆಯಾ ಕಾಲಕ್ಕೆ ಜನರು ಮತದಾರ ತೀರ್ಮಾನ ತಗೊಳ್ತಾರೆ, ಯಾರನ್ನ ಮುಕ್ತ ಮಾಡಬೇಕು, ಯಾರಿಗೆ ಅವಕಾಶ ಕೊಡಬೇಕು, ಯಾರನ್ನ ಮನೆಗೆ ಕಳಿಸ್ಬೇಕು, ಯಾರಿಗೆ ಏನು ಜವಾಬ್ದಾರಿಯನ್ನು ಕೊಡಬೇಕು ಅಂತ ಹೇಳಿ. ನಾವು ಇಷ್ಟೇ ಸ್ಪಷ್ಟವಾಗಿ ಹೇಳಿದ್ದೇವೆ, ಜನರು ಬದಲಾವಣೆಯನ್ನು ಬಯಸಿದ್ದಾರೆ. ಆ ಬದಲಾವಣೆ ಅವ್ರಿಗೆ ಜವಾಬ್ದಾರಿ ಆಗತ್ತೆ, ನಮಗೆ ಎಚ್ಚರಿಕೆ ಆಗತ್ತೆ. ಇದನ್ನ ಗಮನದಲ್ಲಿಟ್ಟು ನಾವು ನಮ್ಮ ಜವಾಬ್ದಾರಿಗಳನ್ನು ನಾವು ಹೇಗೆ ಮುಂದಿನ ದಿವಸಗಳಲ್ಲಿ ಜನರ ವಿಶ್ವಾಸವನ್ನು ನಾವು ಗಳಿಸ್ಕೊಳ್ಬೇಕು, ಎಲ್ಲಿ ಲೋಪದೋಷಗಳಾಗಿದ್ದಾವೆ ಇದನ್ನ ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗುತ್ತೆ.
ಈಗ ಜಾರ್ಖಂಡ್ ನಾವು ಹೇಳಿದ್ವಲ್ಲ, Zero.
ಬಂದೆ, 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 Abraham. Abraham please, Ashwin.
Congress is zero there.
Ashwin, last word.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಆ ಝೀಲು, ಆ ಎಂಥೂಸಿಯಾಸಮ್ ಕಮ್ಮಿ ಆಗ್ಬಿಟ್ಟಿದೆ. ದೇವ್ Election ಹೋದಾಗೇನೆ ಅವ್ರಿಗೆ ಮನ್ಸಿಗೆ ಅದು ಒಂದು ಮನ್ಸಿಗೆ ಒಂದು ಬಂದ್ಬಿಟ್ಟಿದೆ, we will not win this election ಅಂತ ಆ ಮಟ್ಟದಲ್ಲೇ ಹೋಗ್ತಾ ಇದ್ದಾರೆ. ನೋಡಿ, ಅದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ಈ Election ನಾವು ಗೆಲ್ಲಲ್ಲ ಮಹಾರಾಷ್ಟ್ರಲ್ಲಿ. ಆ ಝೀಲ್ ಅನ್ನೋದು ಕಮ್ಮಿ ಆಗಿದೆ. ಅದು ಕ್ವೈಟ್ ಆಬ್ವಿಯಸ್ಸು, ಎಲ್ಲ ಕಡೆ they ruled for so many years so many years.
Ashwin, ಏನಾಗುತ್ತೆ, ಚುನಾವಣೆಗೆ ಹೋಗೋ ಸಂದರ್ಭದಲ್ಲಿ ನಾವು ವಿಶ್ವಾಸದಿಂದನೇ ಜನರ ಮುಂದೆ ಹೇಳಬೇಕಾಗತ್ತೆ. ಜನರ ಆಶೀರ್ವಾದ ನಮಗಿದೆ, ಜನರ ನಮ್ಮ ಬೆಂಬಲ ಇದೆ, ಜನರು
ಅಲ್ಲ, correct.
ಇಲ್ಲ ಅಂತ ಹೇಳಕ್ಕಾಗಲ್ಲ.
ಆ ಜನರು ಮತ್ತೆ ನಮ್ಗೆ ಅಧಿಕಾರಕ್ಕೆ ತರ್ತಾರೆ ಅಂತ ಹೇಳಿ. ಆದ್ರೆ ನಮ್ಮ ಇಂಟರ್ನಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ನಮ್ದೇ ಆದಂತ ಸರ್ವೆನಲ್ಲಿ ಹದಿನೈದು ವರ್ಷ ಅಧಿಕಾರ ಮಾಡಿರುವಂತ ಸಂದರ್ಭದಲ್ಲಿ ಅನೇಕ ಏರುಪೇರುಗಳಾಗಿದ್ದಾವೆ, ಎಲ್ಲೋ ಏನೋ ಒಂದಷ್ಟು ಅನಾನುಕೂಲಗಳಿದ್ದಾವೆ ಅನ್ನುವಂಥದ್ದು ವರದಿಗಳು ಕೂಡ ಇರುತ್ತೆ.
ಅನ್ನೋದಿಲ್ಲ. ಅಲ್ಲ, ಭೂಪೇಂದ್ರ- ಸುದರ್ಶನ್ ಸುದರ್ಶನ್
ಈ ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ ಕಾಂಗ್ರೆಸ್ ಸೋಲ್ತು, ನಿರ್ನಾಮ ಆಗ್ಬಿಡ್ತು. ಬಟ್ ಇಂದಿರಾ ಗಾಂಧಿ ಅಂಡ್ ಸಂಜಯ್ ಗಾಂಧಿಗೆ ಆ ಸ್ಪಿರಿಟ್ ಇತ್ತು, we had to fight back ಅಂತ ಎದ್ರು.
Exactly. ಆ zeal ಇಲ್ಲ.
They were able to come out, ಅವ್ರು ಫೈಟ್ ಔಟ್.
ಆ zeal ಇಲ್ಲ. ಆ zeal ಇಲ್ಲ ಇವಾಗ.
ಆವಾಗ ಆವಾಗ ತೀರ್ಮಾನ ಆಗ್ಬಿಡ್ತು, ಇದು ಹೋಗ್ಬಿಡ್ತಪ್ಪ ಕಾಂಗ್ರೆಸ್ ಮುಗೀತು ಅಂತ. It was fully wiped out.
That zeal
ಆ ವೈಪ್ಡ್ ಔಟ್ ಪೊಸಿಷನ್ ಇಂದ they could come out because ಆ ಸ್ಪಿರಿಟ್ ಇತ್ತು.
Within two and half years.
Within two and half years. And ಆ ಸ್ಪಿರಿಟ್ ಇವತ್ತು Before the battle Maharashtra and ಹರಿಯಾಣದಲ್ಲಿ Election ಮುಂಚೆನೆ ಇವರು ಒಂಥರ ಸೋತ ಒಂದು ಬಾಡಿ ಲ್ಯಾಂಗ್ವೇಜ್ ನಡ್ಕೊಳ್ಳೋ ರೀತಿ, it is accepted.
ಆಮೇಲೆ ರಂಗನಾಥ್, ಅಲ್ಲಿ ಹರಿಯಾಣದಲ್ಲಿ ಹರಿ ಹರಿಯಾಣ ಹರಿ
ಸೊ ನೀವು ಇನ್ನೆರಡು ವರ್ಷ ಅಲ್ಲ ಐದು ವರ್ಷ ಕೊಟ್ಟರು ನೀವು ಎಲ್ಲಿ ಎದ್ದು
ಓಕೆ
ಹರಿ
ಬರ್ತೀರಾ ಅಂತ
ಓಕೆ
ಹರಿಯಾಣದಲ್ಲಿ ಚೀಫ್ ಮಿನಿಸ್ಟರ್ ಗೊತ್ತಿದೆ ನಾನು ಈ ಎಕ್ಸಾಮಲ್ಲಿ ಫೇಲ್ ಆಗ್ತೀನಿ ಅಂತ ಅಂದ್ಬಿಟ್ಟು, ಮೆಜಾರಿಟಿ ಬರುತ್ತೆ ಅಂತ. ಸೀನಿಯರ್ ಲೀಡರ್ ಆ ಥರ ಎಲ್ಲ ಮಾತಾಡಕ್ ಬರುತ್ತಾ? He goes to the media and says, I am going to get a clear majority. He knows he is going to fail in the exam. He should accept these sort of defeat should be accepted. They should see where they have gone wrong.
but ಚುನಾವಣಾ ಸಂದರ್ಭದಲ್ಲಿ ಯಾರು ಹೇಳ್ತಾರೆ?
ಅದು ಯಾರು ಹೇಳಲ್ಲ ಬಿಡಿ, ಯಾರು ಹೇಳಲ್ಲ, ಯಾರು ಹೇಳಲ್ಲ,
ಚುನಾವಣಾ ಸಂದರ್ಭದಲ್ಲಿ
ಚುನಾವಣಾ ಪೂರ್ವದಲ್ಲಿ ಯಾರು ಹೇಳ್ತಾರೆ?
ಅಲ್ಲಲ್ಲ
ಯಾರು ಹೇಳಲ್ಲ.
ಸೋಲ್ತೀವಿ ಅಂತ ಹೇಳಿ ಸರ್.
ಯಾರು ಹೇಳಕ್ಕಾಗತ್ತೆ?
ಗೆಲ್ತೀವಿ ಅಂತಾನೆ ಹೇಳ್ತಿರ್ತಾರೆ.
ಅಲ್ಲ, ಬಟ್ ಮೆಜಾರಿಟಿ ನಿಮಗೆ ಗೊತ್ತಿಲ್ವಾ ನೀವು ಪಾಸ್ ಆಗ್ತೀರಾ ಫೇಲ್ ಆಗ್ತೀರಾ
ಚುನಾ ಅಲ್ಲನು ಎಲೆಕ್ಷನ್ಸ್ ಆದ್ಮೇಲೆ ಹೇಳ್ಬೋದೇ
ನೀವು ಎಕ್ಸ್ಪೆಕ್ಟ್
ಅಂತ ಅಂದ್ಬಿಟ್ಟು?
ವಿನ
ಖಂಡಿತ.
ಮಾಡೋದು
ಆದ್ರೆ ಚರ್ಚೆ ಬರಲ್ಲ,
ಎಲೆಕ್ಷನ್ಸ್ ಆದ್ಮೇಲೆ ಹೇಳ್ಬೋದು,
ಅಲ್ಲಲ್ಲ, ಬಟ್ ಅಲ್ಲ
ಪಾಸ್ ಆಗ್ತೀನಿ ಅಂತ ಹೇಳಲೇಬೇಕು ಅವನು.
ಬರವ ಬರಲ್ವಲ್ಲ ಸರ್.
ಇಲ್ಲ, ಅವ್ನು ಪಾಸ್ ಆಗ್ತೀನಿ ಅಂತ ಹೇಳಬೇಕು ಅವನು,
ಅಲ್ಲ ಅಲ್ಲಲ್ಲ ಕರೆಕ್ಟ್ ಅಲ್ಲ ಕರೆಕ್ಟ್ ಅಲ್ಲ
ಹಾ, ಬರವ ಬರಲ್ವಲ್ಲ.
ಗೆಲ್ಲಿತೀನಿ ಅಂತಾನೆ ಹೇಳಬೇಕು.
ಅಲ್ಲ ಪಾಸ್ ಆಗ್ತೀನಿ ಆ ಥರ ಅಲ್ಲ ಅಲ್ಲ ಪಾಸ್ ಆಗ್ತೀನಿ
ಫೇಲ್ ಆದ್ರೂ ಪಾಸ್ ಅಂತ ಹೇಳ್ಬೇಕು.
ನೋಡಿ ಇವತ್ತು ಕೂಡ
ಮೆಜಾರಿಟಿಯಲ್ಲಿ ಬರ್ತೀನಿ ಅಂತ.
ಹಾ,
ನೋಡಿ ಇವತ್ತು ಕೂಡ ಸದ್ಯಕ್ಕೆ ಮೋದಿಗೆ ಸರಸಾಟಿಯಾಗಿರೋ ಪರ್ಯಾಯ ನಾಯಕ ಕಾಣಿಸ್ತಾ ಇದ್ರು ಕೂಡ ನಮ್ಮ ದೇಶದ ಅತ್ಯುತ್ತಮ ರಾಜಕಾರಣಿಗಳು, ಮೇಧಾವಿಗಳು, ಪ್ರತಿಭಾವಂತರು, ಅನುಭವಿಗಳೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ಆ ಮಾನವ ಸಂಪನ್ಮೂಲ ಸಂಪತ್ತು ಕಾಂಗ್ರೆಸ್ ಇರುವಷ್ಟು ಎಲ್ಲೂ ಇಲ್ಲ. ಎಲ್ಲ ರಾಜ್ಯಗಳಲ್ಲೂ ಕೂಡ ಅನೇಕ ಸಮರ್ಥ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ.
ಜಾಸ್ತಿಯಾಗಿ ಅಡವಟ್ಟಾಗಿದೆ ಅಷ್ಟೇ.
ಸೋತಿರ್ಬೋದು, ಈಗ ಸೋತಿರ್ಬೋದು, ಮತ್ತೊಂದು ಕಾಲಘಟ್ಟದಲ್ಲಿ
ಅಂದ್ರೆ ಜಾಸ್ತಿ ಅಲ್ಲ
ಸರ್
ವಾಪಸ್ ಬರ್ಲಿಕ್ಕೆ ಅದು ಬಹಳ ಮುಖ್ಯ.
ರಂಗನಾಥ್, ಅಲ್ಲಿ ಆ ಮಾನವ ಸಂಪನ್ಮೂಲಕ ಅಂತ ಹೇಳಿದಾಗ ಹ್ಯೂಮನ್ ರಿಸೋರ್ಸಸ್, ಕಾಂಗ್ರೆಸ್ ರಿಸೋರ್ಸಸ್ ನ, ಆ ಎಕ್ಸ್ಪೀರಿಯನ್ಸ್ಡ್ ರಿಸೋರ್ಸಸ್ ನ ಮೋಸ್ಟ್ ಇನ್ಎಕ್ಸ್ಪೀರಿಯನ್ಸ್ಡ್ ಫೆಲೋಸ್ ಅಲ್ಲಿ ಕುಂತ್ಕೊಂಡು ಡಿಕ್ಟೇಟ್ ಮಾಡಿ ಇವರ ಈ ಇದಿದೆಯಲ್ಲ ಮನೋಸ್ಥ ಇದು ಸೈಕಲಾಜಿಕಲ್ they are defeated.
ಅದು ತೊಳೆದ್ರು.
ಇಲ್ಲ, they feel they have enjoyed power.
ಅಲ್ಲಿ ನಾನು ತಮಾಷೆಗೆ ಹೇಳ್ತಾ ಇಲ್ಲ, ಡೆಲ್ಲಿಯಲ್ಲಿ ನೀವು ಅಲ್ಲೋ ಕುಂತ್ಕೊಂಡ್ರೆ ಕಾಂಗ್ರೆಸ್ ಅಲ್ಲಿ ನಿರ್ಣಯ ಡಿಸಿಷನ್ಸ್ ತಗೊಳ್ಳೋರು ಆ ಫೈವ್ ಸ್ಟಾರ್ ಹೋಟ್ಲಲ್ಲಿ ಕುಂತ್ಕೊಂಡು ಚರ್ಚೆ ಮಾಡ್ತಾರಲ್ಲ, ಅವ್ರನ್ನ ನೋಡ್ಬೇಕ್ರಿ. ಒಬ್ರು ಒಂದು ತಾಸೆ ಒಂದು ಜಿಲ್ಲಾ ಪಂಚಾಯತ್ Election ನಿಂತ್ಕೊಳಕ್ಕಾಗಲ್ಲ ಅವನು.
ಎಲೆಕ್ಷನ್ಗಿಲ್ಲ.
But they decide Congress. ನನಗೆ I was privileged to be sitting there as friend. But ಒಬ್ಬೊಬ್ಬರು ನೋಡಿದಾಗಲೂ ಇವನು ಕಾರ್ಪೊರೇಷನ್ Election ನಮ್ಮ ಅಪ್ಪಣೆ ಗೆಲ್ಲಕ್ಕಾಗಲ್ಲ, ಕಂಟೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಅವರು ಇವ್ರ ಮೇಲೆ, ಈ ಸೀನಿಯರ್ಸ್ ಮೇಲೆ ಒಂದು ಪಾಲಿಸಿನ ತಂದು ಕೊಟ್ಟಾಗ it cannot be acceptable.
So ಈಗ ನೀವೇನು ಹೇಳ್ತಿರೋದು, ಬೇ ಒಳ್ಳೆ ಒಳ್ಳೊಳ್ಳೆ ನುಡಿಗೆ ಅವಕಾಶ ಕೊಡಿ ಅಂತ.
ಅಲ್ಲಲ್ಲ, ಸೀನಿಯರ್ಸ್ ಬಳಸ್ಕೋಬೇಕು ಕಾಂಗ್ರೆಸ್, ಅವ್ರಿಗೆ ಆ ಸ್ಫೂರ್ತಿ ತುಂಬಿ ಬಿಡ್ಬೇಕು ಹೊರಕ್ಕೆ. ಅವ್ರಿಗೆ ಗೊತ್ತಿರಿ ವಿದ್ಯೆಗಳು.
ಕಾ ನಿಜ.
ಈಗಲೂ ಕೂಡ ಈಗಲೂ
ಸೊ
ಈಗ ಈ
ಕೂಡ ಮೋದಿ ಸರ್ಕಾರದ ಆರ್ಥಿಕ ನೀತಿ ಮನಮೋಹನ್ ಸರ್ಕಾರದ ನೀತಿ, ಅದ್ರಲ್ಲಿ ಏನು ಹೊಸ ವಿಷನ್ ಏನಿಲ್ಲ, ಅದೇ ವಿಷನ್ ಮುಂದುವರ್ಸ್ಕೊಂಡು ಹೋಗ್ತಾರೆ, ಸುಧಾರಿತ ರೂಪದಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಆದರೆ ಹೌದು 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 ಹೌದು
ಈ ಚುನಾವಣೆ ಗೆಲ್ಲೋದೇನು ಕಾಂಗ್ರೆಸ್ಗೇನು ಹೊಸದಲ್ಲ, ಎಲ್ಲ ತಂತ್ರಗಳು ಗೊತ್ತಿರೋರು ಅವರು,
ಸರ್, ಒಂದು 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 ಅಬ್ರಾಮ್ ಹೇಳೋದನ್ನು ಸಂಪೂರ್ಣ ಒಪ್ತೀರಿ ಅಂತ ಭಾವಿಸ್ತೀನಿ. ಬೇಕಾದಷ್ಟು ನಿಮ್ಮಲ್ಲಿ ಸೋರ್ಸ್ಗಳಿದೆ, ಬಳಸುವಂಥವ್ರು ಯಾರೂ ಇಲ್ಲ. ಹಿರಿಯ ನಾಯಕರನ್ನ ನೀವು ಬರೀ ಯಾರೋ ವಕ್ತಾರರನ್ನ ಯಾರೋ ಸಲಹೆ ಕೊಡೋರನ್ನ ಮಾಡಿಡೋದಲ್ಲ ಸರ್, ತಗೋಬೇಕು.
ತಂತ್ರ ಕುತಂತ್ರ ಎಲ್ಲ ಗೊತ್ತವರಿಗೆ.
ತಮ್ಮಂಥವ್ರು ತಮ್ಮಂಥವ್ರದ್ದು ಮಾರ್ಗದರ್ಶನ
ಅಲ್ಲ ಅಲ್ಲ
ಆಪರ್ಚುನಿಟಿ ಸಿಗ್ತಲ್ಲ ಅವ್ರಿಗೆ.
ತಗೋಬೇಕಪ್ಪ.
ಆಪರ್
ಅಲ್ಲ ನಾನು ನಾನೇನು ಹೇಳಿದೆ, ಈಗ ಒಂದೇನಾಗತ್ತೆ, ನಮ್ಮ ನಾವು ನಮ್ಮ ಐಡಿಯಾಲಜಿಯಲ್ಲಿ ನಾವೇನು ಡೈಲ್ಯೂಟ್ ಆಗಬೇಕಾದ್ದಿಲ್ಲ.
ಹಾಂ, yes, ಓಕೆ,
ನಾವು ಆಲೋಚನೆ ಮಾಡಬೇಕಾಗಿರುವಂಥದ್ದು ನಮ್ಮ ಕಾರ್ಯಶೈಲಿನಲ್ಲಿ ಅಥವಾ ನಮ್ಮ ಸ್ಟ್ರಾಟಜಿನಲ್ಲೂ, ಮತ್ತು ಅದನ್ನು ಹೇಗೆ ಮಾರ್ಕೆಟಿಂಗ್ ಮಾಡ್ಕೋಬೇಕು, ಅದನ್ನು ಹೇಗೆ ಜನರಿಗೆ ಹತ್ತಿರ ಆಗಬೇಕು, ಅದರಲ್ಲಿ ನಮ್ಮ ಧೋರಣೆಗಳು ಹೆಂಗೆ ಬದಲಾವಣೆಗಳಾಗಬೇಕು, ಯಾರನ್ನ ಯಾರ್ಯಾರಿಗೆ ಯಾವ್ಯಾವ ರೀತಿಯಾದಂಥ ಅವಕಾಶಗಳನ್ನು ಕೊಡಬೇಕು, ಇದನ್ನು ನಾವು ಗಮನ ಹರಿಸ್ಬೇಕಾಗತ್ತೆ.
yes sir. So thank you very much. ಇಲ್ಲಿ ತನಕ ಒಂದು ಸೆಕೆಂಡ್ ಮಾತಾಡಿದ್ರಿ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದ. Thank you very much. ಬಿಜೆಪಿಗೆ ಬಹಳ ಮುನ್ನಡೆ ಎರಡೂ ರಾಜ್ಯಗಳಲ್ಲಿ. ಒಂದು ಕಡೆಗಂತೂ ಸರಳ ಬಹುಮತ ಸಿಕ್ಬಿಟ್ಟಿದೆ. ಒಂದು ಮಾತು ಮಾತ್ರ ನಿಜ, ಗೆಲುವು ಅನ್ನುವಂಥದ್ದು ಇದೆಯಲ್ಲ, ಅದೊಂದು ದೊಡ್ಡ ಜವಾಬ್ದಾರಿ. ಅದು ಆ ಜವಾಬ್ದಾರಿ ನಿಭಾಯಿಸೋದಿದೆಯಲ್ಲ, ಅದೊಂದು ದೊಡ್ಡ ಸಂಗತಿ ಅದು. ಯಾಕಂದರೆ ಈಗೇನೋ ಮೋದಿ ಅಲೆ ಇದೆ, ಎಲ್ಲ ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲ ಕಡೆಗೂ ಕೂಡ ಗೆಲುವು ಕಾಣ್ತಾ ಇದೆ. ದೊಡ್ಡ ದೊಡ್ಡ ಸಂಗತಿಗಳನ್ನು ಮೈಮೇಲೆ ಎಳ್ಕೊಳ್ತಾ ಇದ್ದಾರೆ ಅವರು. ಒಂದೊಂದು ಏಕಪಕ್ಷೀಯವಾಗಿ ಅವರು ಚುನಾವಣೆ ನಿಲ್ಲೋದಾಗಿರ್ಬೋದು, ಎಲ್ಲದನ್ನೂ ಕೂಡ. ಆದರೆ ಒಂದು ಮಾತು ಮಾತ್ರ ನಿಜ, ಈ ಗೆಲುವು ಅನ್ನುವಂಥದ್ದು ಒಂದು ದೊಡ್ಡ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ನಿಭಾಯಿಸ್ಕೊಳ್ತಾ ಹೋಗಬೇಕು. ದೇಶದಲ್ಲಿ ನೂರೆಂಟು ಸಮಸ್ಯೆಗಳಿದೆ, ಸಾವಿರಾರು ಸಮಸ್ಯೆಗಳಿದೆ, ಕ್ಲಿಷ್ಟಕರ ಸಮಸ್ಯೆಗಳು. ಅದನ್ನ ಎಷ್ಟರ ಮಟ್ಟಿಗೆ ಬಗೆಹರಿಸ್ತಾ ಮೋದಿ ಆರಂಭದಲ್ಲಿ ಏನು ವರ್ಚಸ್ಸಿದೆಯಲ್ಲ, ಆ ವರ್ಚಸ್ಸನ್ನು ಮುಂದುವರಿಸಿದರೆ ಮಾತ್ರ ಭವಿಷ್ಯ ಅನ್ನೋದು ಬಿಜೆಪಿ ನಾಯಕರಿಗೂ ಗೊತ್ತಿರಬೇಕು. ಇಂಥ ಒಂದು ಸಂದೇಶ ಕೂಡ ಈ ಒಂದು ಚುನಾವಣಾ ಫಲಿತಾಂಶದಲ್ಲಿದೆ ಅಂತ ಹೇಳ್ತಾ ಇವತ್ತಿನ ಚರ್ಚೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you very much.